ಈ ಹೊಸ ಕತಿ ಒಳಗೂನು ನನ್ನ ಹೆಸರು ಸಾವಿತ್ರವನ ಇರ್ತೈತ್ರಿ. ಆಮೇಲೆ ನನಗೆ ಇದ್ರಾಗ ಇಬ್ರು ಗಂಡ ಮಕ್ಳು ಇರ್ತಾರ್ರಿ. ಅವ್ರದಿನ್ನೂ ಮದುವೆ ಆಗಿಲ್ರಿ, ಇನ್ನು ಕಾಲೇಜ್ ಓದ್ತಿರ್ತಾರ ಇಬ್ರು. ಅದ್ರಾಗ ದೊಡ್ಡವ ಕಾಲೇಜ್ ಮುಗಿಸಿ ಕೆಲ್ಸಕ್ಕೆ ಸೇರ್ಕೊಂತಿರ್ತಾನ್ರಿ, ಎರಡನೇದವ ಇನ್ನೂ ಕಲಿಯಕತ್ತಾನ್ರಿ. <laughs> ಅವ್ರಿಗಿಬ್ರಿಗೂ ಇನ್ನೂ ಮದುವೆ ಮಾಡ್ಬೇಕ್ರಿ. ಹಂಗ ನೋಡ್ತಿರಲ್ರಿ ಮುಂದೆ ಕತಿನಾಗ ಏನೇನ್ ಆಕತ್ತಂತೇಳಿ ನೀವ ನೋಡ್ತಿರಲ್ಲ. ಇವ್ರು ಏನಿವ್ರು ಹಾಲಿನ ಪ್ಯಾಕೆಟ್ ತರ್ತೇನಂತೇಳಿ ಹೋದವ್ರು ಇನ್ನೂ ಬಂದಿಲ್ಲಲ್ಲ. ಅಲ್ಲ, ಚಾ ಮಾಡ್ಕೊಂಡ್ ಕುಡಿಬೇಕು ಮುಂಜಾನೆ ಎಳುತ್ಲೆ ಒಂದಿಟ್ಟು ಅಂದ್ರ ಸ್ವಲ್ಪ ಮನ್ಸಿಗೆ ಶಾಂತ ಅನಸ್ತಂತ ನಾ ಅನ್ಕೊಂಡ್ರೆ ಎಲ್ಲೆಲ್ಲಿ ತರ್ವಲ್ ರೋಡ್. ಏ ಹಿಂಗ ಬರಕತ್ತಾರಲ್ಲ ಇವ್ರು ಹಾಲಿನ ಪ್ಯಾಕೆಟ್ ತಂಬ ಅಂದ್ರೆ ಕೈ ಬೀಸ್ಕೊಂತ ಹಂಗ ಬರಕತ್ತಾರಲ್ಲ ಬರ್ಗೈಲೆ.
ಅಯ್ಯ ಯಾಕ ಸಾವಿತ್ರಿ ಮುಂಜಿ ಮುಂಜಾನೆ ಬಾಗಲ ಮುಂದೆ ನಿಂತು ಬಿಟ್ಟಿಲ್ಲ ಯಾಕೆ?
ತೂ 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 ನಿಮಗೆ ನೆನಪಿಲ್ಲನೆ? ಅಲ್ರಿ, ಹಾಲಿನ ಪ್ಯಾಕೆಟ್ ತಂಬ ಅಂತ ಕಳ್ಸಿದ್ದಿಲ್ಲ ನಿಮ್ಮನ್ನ, ಎಲ್ಲ ಗಡ್ಡೆ ಬಂದ್ರಿ ಹಾಲಿನ ಪ್ಯಾಕೆಟ್ ತಂದಿಲ್ಲ.
ಅಯ್ಯೋ ಹೌದಲ್ಲ, ಹಾಲಿನ ಪ್ಯಾಕೆಟ್ ಹೇಳಿದ್ಲಿಕ್ಕಿ ನೆನಪಾಗಿಲ್ಲಡಿ. ಹೋದ್ನ್ಯಾ ಹೋಟೆಲ್ನ್ಯಾಗ ಮಸ್ತ್ ಮಿರ್ಚಿ ಬಜ್ಜಿ ಕಂಡುವು, ಮಸ್ತ್ ಪೂರಿ ಕರಿಯಾಕತ್ತಿದ್ನ, ಮಸ್ತ್ ನಾಷ್ಟ ಹೊಡೆದು ಬಂದ್ಬಿಟ್ ನಾನು. ಈಕಿ ಹಾಲಿನ ಪ್ಯಾಕೆಟ್ ಹೇಳ್ಯಾಳ, ನನಗೆ ಅರ್ಥನ ಆಗಿಲ್ಲ ನೋಡು. ಆ ನೆನಪೂನ ಇಲ್ಲ ನನಗೆ. ಅಲ್ಲೇ ಮಸ್ತ್ ಕೇಟಿ ಮಾಡ್ಕೊಟ್ನ, ಕುಡ್ದು ಬಂದ್ಬಿಟ್ಟೆ.
ರೀ ಎಲ್ಲಿಟ್ಟರ್ ಲಕ್ಷ?
ಆ ಅದ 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 ಅದು ಇದು ನೆನಪು ಹಾರ್ಬಿಟ್ಟೆ, ಇದು ನೆನಪು ಹಾರಿದೆ ಅಂತ ನೋಡು. ಹಾಲಿನ ಪ್ಯಾಕೆಟ್ ಇಲ್ಲ ಅಂತ ಅಂಗಡ್ಯಾಗ.
ಹಾಲಿನ ಪ್ಯಾಕೆಟ್ ಇಲ್ಲ ಅಂತ ಅಂಗಡಿಯಾಗ? ಅಲ್ರಿ, ಮುಂಜೆ ಮುಂಜಾನೆ ಹಾಲಿನ ಪ್ಯಾಕೆಟ್ ಇರುದಿಲ್ಲ ಅಂಗಡಿಯಾಗ. ಇದೇಗರ ಒಂದ್ ದೊಡ್ಡದೊಂದು ಡಬ್ಬಿ ತುಂಬ ಹಾಲಿನ ಪ್ಯಾಕೆಟ್ ತರ್ಸಿರ್ತಾನವ.
ಹಾ ಹಾ ಇರ್ತಾವ ಇರ್ತಾವ. ಆದ್ರೇನ ಇವತ್ತ ಯಾರ ಏನ ತಗೊಂಡ್ ಹೋಗ್ಬಿಟ್ಟಾರಂತ, ಮನ್ಯಾಗ ಏನೋ ಫಂಕ್ಷನ್ ಐತೆ ಅಂತೇಳಿ ತಗೊಂಡ್ ಹೋಗ್ಬಿಟ್ಟಾರಂತ, ಹಂಗಾಗಿ ಖಾಲಿ ಆಗ್ಯಾವಂತ.
ಏನೇ ಫಂಕ್ಷನ್ ಐತಂತ? ನಮ್ಮೂರಾಗ ಯಾರ್ದ್ರಿ ಫಂಕ್ಷನ್? ನಮಗೆ ಹೇಳಿಲ್ಲಲ್ಲ.
ತೋ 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 ನಿನಗೆಲ್ಲ ಬೇಕೇನೆ? ಹೋಗ್ಲಿ ಬಿಡು, ಎದಕ್ ಬೇಕೀಗ? ಈಗ ಚಾ ಹೋದಿಲ್ಲ, ಕರೆ ಚಾ ಮಾಡ್ಕೊಂಡ್ ಕುಡಿ ಹೋಗ. ಒಂದ್ ದಿನಕ್ಕೆ ಏನಕ್ಕತ್ತಿಪ್ಪ? ಹಾ ಹಾಲಿನ ಪ್ಯಾಕೆಟ್ ಇಲ್ಲ ಅಂತಾರ, ಆತ್ ಬಿಡು ಆತ್ ಬಿಡ್ರಿ, ಕರೆ ಚಾ ಮಾಡ್ಕೊಂಡ್ ಕುಡಿತೀನಿ ಅನ್ಬಕ್. ಅದ್ಯಾಕೆ ಹಂಗಂತ, ಯಾರು ಒಯ್ದಾರಂತ, ಎದಕ್ ಒಯ್ದಾರಂತ, ಫಂಕ್ಷನ್ ಯಾಕಂತ ನಮ್ಗೆ ಹೇಳೇ ಇಲ್ಲ ಅನ್ಕೊಂತ ಕುಂತ್ರ ಹೆಂಗಿದೆ?
ಹ್ಮ್ ಸರಿ ತಗೋರಿ, ನಾಷ್ಟಾರ ಮಾಡ್ಬರ್ರಿ ಬಡನ.
ಏನೇ ನಾಷ್ಟನ? ನಾ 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 ನಾಷ್ಟ ನಾನು ಒಲ್ಲೆ ತಗೋ.
ಏನೇ ನಾಷ್ಟಾ ವಲ್ರೆ? ಯಾಕೆ ಯಾಕ ಏನಾರು ತಿಂದು ಬಂದ್ರ ಅಲ್ಲಿ ಹೋಟೆಲ್ನಾಗ? ಕರೆ ಹೇಳ್ರಿ, ನನ್ನ ಮುಂದೆ ಏನೋ ಮುಚ್ಚಿಡಾತ್ತೀರಿ ನೀವು. ನಾಷ್ಟ ಮಾಡಿ ಬಂದಿರೋದಿಲ್ಲ, ಅದ ರೊಕ್ಕ ತಗೊಂಡ್ ತಿಂದು ಬಂದಿರೋದಿಲ್ಲ.
ಚ ಈ ಮನ್ಯಾಗ ನೆಟ್ಟಗ ಒಂದು ನಾಷ್ಟ ಹೊರಗ ಮಾಡೋ ಸ್ವತಂತ್ರನೂ ಇಲ್ಲ ನೋಡ್ ನಮಗ.
ಯವ್ವ ಏನ ಯವ್ವ ಅದು ನಿಮ್ದು?
ಯಾಕ ಬೇ?
ಅಲ್ಲ ಇವ ನೆಮ್ಮದಿಯಾಗಿ ಮನ್ಯಾಗ ಇರೋಣ ಬೇಡ, ಬರೀ ನಿಮ್ದ ಕೇಳ್ಕೊಂತ ಕುಂದ್ರಣ.
ಏ ಏ ನಾವೇನ್ ಮಾಡಿದೀವಿ ಬೇ?
ಅಲ್ಲ ಮುಂಜಾನೆ ಹೊತ್ಲೆ ಗಂಡ ಹೆಂಡತಿ ಬಾಗಿಲು ಮುಂದೆ ನಿಂತ್ಕೊಂಡು ವಟ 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 ಹಚ್ಚಿ ಬಿಟ್ಟಿರಲ್ಲ. ನನ್ನ ಮುದ್ದಿನ ಮೊಮ್ಮಗಳು ಓದ್ಕೊಳಕತ್ತತಿ, ಅದಕ್ಕೆ ಡಿಸ್ಟರ್ಬ್ ಆಗುದಿಲ್ಲ.
ಹೆಚ್ಚಿಂದಾತ್ ಬಿಡಿ ಮುದುಕಿದೆ ಗಂಗಮ್ಮಂದು.
ಅಲ್ಲ ಯವ್ವ ಸಾವಿತ್ರವ್ವ, ನಿನ್ವೇನು ಎರಡು ಗಂಡು ಮಕ್ಕಳು ಸಾಲಿ ಕಲತು ದೊಡ್ಡವಾದವು ಹಂಗಂತೇಳಿ ನನ್ನ ಮೊಮ್ಮಕ್ಕಳು ಕಲಿಬಾರ್ದನವ, ಹೆಂಗಿದ್ ಕತಿ?
ಅಲ್ಲ ಬೇ, ನಾವು ನಮ್ಮ ಬಾಗಿಲ ಮುಂದೆ ಅದು ಜಗಳಾಡಕತ್ತಿಲ್ ಬೇ, ಮಾತಾಡಕತ್ತೆ ನಾವು. ನೀ ಏನ್ ಬೇ ಮಾತಾಡಬಾರ್ದು ಹೊರಗ ಬರಬಾರ್ದು ಅಂದ್ರೆ ಹೆಂಗ ಬೇ ನೀನೆ?
ಅಲ್ವಾ ಮುಂಜೆ ಮುಂಜಾನೆ ಜಗಳಾಡ್ದು ಏನಿರ್ತತಿ? ಹಾ ಗಂಡು ಹುಡುಗರು ಎರಡು ಹೊರಗೆ ಹೋಗ್ಯಾವು, ಆರಾಮ ಅನ್ಯೋನ್ಯವಾಗಿ ಇರು ಬಿಟ್ಟು ಒಟ್ಟು ಜಗಳಾಡ್ಕೊಂತ ನಿಂತಿರಲ್ಲವ ಹೊರಗೆ.
ಆಗ ಬೇ ಇಲ್ಲ ಬೇ, ಹಾಲಿನ ಪ್ಯಾಕೆಟ್ ತಂಬ ಅಂತ ಹೇಳಿ ಕಳ್ಸಿದ್ನೆ, ಹಾಲಿನ ಪ್ಯಾಕೆಟ್ ಇಲ್ಲ ಅಂತ ಬಂದ್ರ ಅದಕ್ಕೆ ನಾಷ್ಟಾರ ಮಾಡ್ಬರ್ರಿ ಅನ್ನತ್ಲೆ ಒಲ್ಲೆ ತಗೋ ನಾಷ್ಟ ಅಂದ್ರ ಅದಕ್ಕೆ ಹೋಟೆಲ್ನಾಗ ತಿಂದು ಬಂದಿರ ಅಂತ ಕೇಳಾಕತ್ತಿದ್ದೆ ಇಷ್ಟ.
ಏನು ಹಾಲಿನ ಪ್ಯಾಕೆಟ್ ಇಲ್ಲ ಅಂಗಡ್ಯಾಗ? ಯೋ ಯೋ ರಾಶಿ ಬಿದ್ದಾವಲ್ಲೇವ. ಇದೇ ಈಗ ಹೋಗಿ ಹಾಲಿನ ಪ್ಯಾಕೆಟ್ ತಂದೆ ನಾನು, ರಾಶಿ ಅದಾವ ಇನ್ನು ಒಂದು ಇಪ್ಪತ್ತ್ ಮೂವತ್ತು ಪ್ಯಾಕೆಟ್ ಅದಾವ ಇನ್ನು.
ಏನ್ ಹೇಳಕತ್ತಾರ ಅವ್ರು?
ಆ ಅದು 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 ಸುಳ್ಳ ಯಾಕೆ ನಿನಗೆ ಸುಳ್ಳು ಹೇಳ್ಬೇಕು, ನೆನಪು ಹಾರ್ಬಿಟ್ಟೆ.
ಅಲ್ಲ, ನಿಮ್ಮನ್ನ ಹಾಲಿನ ಪ್ಯಾಕೆಟ್ ತರ್ಸಕ ಕಳ್ಸಿದ್ದಿಲ್ಲ, ಮತ್ತಿನ್ನೇನ್ ನೆನಪಾರುದು?
ಅದ ಮಸ್ತ್ ಪೂರಿ ಬಜ್ಜಿ ಮಾಡಾತಿದ್ರ, ತಿಂದು ಬಂದೆ.
ವಾ, ಮತ್ತು ಮಾತಾಡ್ಕೊಂತ ನಿಂತ್ರವ.
ಅಜ್ಜಿ ಬಾ ಅಜ್ಜಿ.
ಬನ್ನಿವ ನನ್ನ ಮಗಳ, ಬನ್ನಿವ ಇವ. ಇವ್ರದ್ದು ಮುಗಿಲಾರ್ದ ಕತಿ, ಬರ್ತೇನ್ ತಡಿ.
ಅಯ್ಯ, ಈ ಮುದುಕಿದ ಬಾರಿ ಬಿಡ. ಅಲ್ಲ, ನಾವು ಬಾಗಲ ಮುಂದೆ ನಿಂತು ನಾವು ಮಾತಾಡಬಾರ್ದನ? ಹೆಂಗಿದೆ? ಮಗಳು ಓದ್ಕೊಳಕತ್ತಂತ, ಆ ನೋಡಿದ್ರೆ ಆಟ ಆಡಕತ್ತಲ್ಲಿ, ಆ ಓದ್ಕೊಳಕತ್ತ ಅಂತ ಬಂದ.
ಆತಾತ್ ನಡಿಯ ನಡಿಯ ಸಾವಿತ್ರಿ ನಡಿಯ ಒಳಗೆ.
ಒಳಗ್ ನಡಿ ಎಲ್ಲ, ಮೊದಲೀಗ ಹಾಲಿನ ಪ್ಯಾಕೆಟ್ ತಂಬರ್ರಿ ಅಷ್ಟೇ, ಚಾ ಮಾಡ್ಕೊಂಡು ಕುಡಿಬೇಕು ನಾನು.
ತೋ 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 ಆತ್ ತಗೋರೋ ಮರ್ಯ, ತಗೊಂಬರ್ತಾನೆ. ಇಲ್ಲಾಂದ್ರೆ ನೀನು ನನ್ನ ಇವತ್ತು ಬಿಡ್ತೀಯ ಆರಾಮಾಗಿರಾಕ? ಬಿಡುದೇ ಇಲ್ಲ.
ಹೆಂಗ್ ಓಡಾಕತ್ತಾರ ನೋಡು ಹಾಲಿನ ಪ್ಯಾಕೆಟ್ ತರಾಕೆ. ಇವ ನನ್ನ ದೊಡ್ಡ ಮಗ ರೀ ರಾಮ, ಸಣ್ಣ ಮಗನ ಹೆಸರು ಭೀಮಾ. ರಾಮ ಭೀಮಾ ಇಬ್ರು ಗಂಡ ಮಕ್ಕಳು ನನಗೆ. ರಾಮು ಎಲ್ಲೋಗಿದ್ದಿ? ನೀ ಒಳಗ್ ಮಕ್ಕೊಂಡಿ ಅಂತ ಮಾಡಿ ನಾನು ಎಲ್ಲೋಗಿದ್ದಿ?
ಅವ್ವ ನನ್ನ ಫ್ರೆಂಡ್ ಕರ್ದಿದ್ನಾ, ಅದು ಈಗ ಕಾಲೇಜ್ ಮುಗೀತಲ್ಲ, ಎಲ್ಲಾರ ಇಂಟರ್ವ್ಯೂ ಅದಾವನ ಅಂತ ಹೇಳಿ ಅವಂಗ ಹೇಳಿಟ್ಟಿದ್ದೆ. ಅದಕ್ಕೆ ಅಲ್ಲೇ ಒಂದು ಹುಬ್ಬಳ್ಳ್ಯಾಗ ಐತಂತ ಇಂಟರ್ವ್ಯೂ, ಹೋಗಿ ಬರ್ತೇವಿ.
ಏನೇ ಹೌದಾ? ಅಯ್ಯ ಹೋಗ್ಬಾರ ನನ್ನ ಮಗನ, ಹೋಗ್ಬಾರಪ್ಪ, ಚಲೋದೊಂದು ಕೆಲಸ ಹಿಡ್ಕೊರಪ್ಪ.
ಅದ ಬೇ, ಈಗ ನಂದು ಡಿಗ್ರಿ ಮುಗೀತಲ್ಲ, ಡಿಗ್ರಿ ಮ್ಯಾಗ ಕರೆದಿರ್ತಾರ, ಅಲ್ಲೆಲ್ಲೆಲ್ಲ ಏನಾರ ಪ್ರೈವೇಟ್ ಕರೆದಿರ್ತಾರ, ಹೋಗಿ ನೋಡ್ತೇನೆ. ಅದ್ರೊಳಗೆ ಚಲೋ ಕೆಲಸ ಚಲೋ ಪಗಾರ ಇತ್ತಂದ್ರೆ ಸೇರ್ಕೊಂಡ್ಬಿಡ್ತೇನೆ.
ಆತ್ ಪಾಯಪ್ಪ, ಅಷ್ಟ ಮಾಡ್ಪಾಯಪ್ಪ. ಆ ನಿಮ್ಮನ್ನ ಕಷ್ಟ ಬಿಟ್ಟು ಸಾಕಿ ಬೆಳೆಸಿದ್ದಕ್ಕೂ ಸಾರ್ಥಕ ಆಕತ್ಪಾಯಪ್ಪ. ನನ್ನ ಮಕ್ಕಳು ಒಂದು ಹುದ್ದೆದಾಗದಾರ, ಒಂದು ಜಗದಾಗದಾರ ಅಂದ್ರೆ ನನಗೆ ಭಾಳ ಖುಷಿ ಪಾಯಪ್ಪ.
ಹ್ಞೂ ಬೇ, ನಾನು ಟ್ರೈ ಮಾಡಕತ್ತೇನೆ.
ಆತ್ ಬಾ, ಹಂಗಂದ್ರೆ ನಿನಗೆ ಟೈಮ್ ಆಗಿರ್ತೈತಿ, ಬಾ ಪಟ್ಟಣ ಬಾ. ಆ, ನಾಷ್ಟ ಮಾಡ್ದವನ ಈಗ ಅಪ್ಪ ಹಾಲಿನ ಪ್ಯಾಕೆಟ್ ತರ್ತಾರ, ಪಟ್ಟಣ ಚಾ ಮಾಡ್ತಾನೆ, ಕುಡ್ದವನ ಕುಡ್ದವನ ಹೋಗ್ಬಿಡು ಅಂತಿ.
ಆತ್ ತಗೋ.
ಅಂದಂಗ ನಿನ್ ತಮ್ಮಂದು ಯಾವಾಗ ಮುಗಿತೈತಿ ಕಾಲೇಜ್? ಅವ ಅಂತ ಹಾಸ್ಟೆಲ್ನಾಗ ಉಳ್ಕೊಂಡ್ಬಿಟ್ಟಂತ. ಇಲ್ಲೇ ಬಂದು ಇದ್ದೂರಾಗ ಕಲಿಪ ಅಂದ್ರ ಹಾಸ್ಟೆಲ್ನಾಗ ಕಲಿತೀನಿ ಹಾಸ್ಟೆಲ್ನಾಗ ಕಲಿತೀನಿ ಅಂತ ಹಾಸ್ಟೆಲ್ನಾಗ ಅದನಪ್ಪ. ನಂಗೆ ಭಾಳ ಬೇಜಾರಾಕತ್ತಪ್ಪ. ಇರುವ ಇಬ್ರು ಗಂಡ ಮಕ್ಕಳು ನೀವು ಇಬ್ರು ಕಣ್ಣು ಮುಂದಿದ್ರ ಚಂದಪ್ಪ. ಅಷ್ಟು ದೂರ ದೂರ ಇದ್ದು ಕಲಿತು ದೂರ ದೂರ ನೌಕರಿ ಮಾಡಕ್ ಹೋದ್ರೆ ಏನ್ ಚಂದ ನೋಡಪ್ಪ. ಕಡಿಮೆ ಪಗಾರ ಕೊಡವಲ್ರಕ್ಕ, ನೀ ಇಲ್ಲೇ ಹುಬ್ಬಳ್ಳಿಯಾಗ ಇದ್ದು ಕೆಲಸ ಮಾಡಿ ದಿನ ಅನ್ನತ್ಲೆ ಒಟ್ಟು ಮನ್ಯಾಗ ಇರ್ಬೇಕು ನೋಡಪ್ಪ ನೀನು. ಏನು ಬೆಂಗಳೂರು, ಮೈಸೂರು, ಪುಣೆ, ಅವು ಬಾಂಬೆ ಬೇಡಪ್ಪ ಯಪ್ಪ, ನಮಗೆ ಬೇಡ ಬೇಡವು. ಲಕ್ಷ ರೂಪಾಯಿ ಕೊಟ್ಟರು ಬೇಡಪ್ಪ ಯಪ್ಪ, ನನ್ನ ಕಣ್ಣು ಮುಂದೆ ಇರ್ಬೇಕು ನನ್ನ ಮಕ್ಕಳು.
ಆತ್ ತಗೋರ್ ಬೇ, ಒಂದು ಕಾಲೇಜ್ ಮುಗ್ಯಾಕ ಬಂತ, ಇನ್ನು ಮುಗೀತಂದ್ರೆ ಬರ್ತಾನ.
ಹ್ಮ್ ಹ್ಮ್ ಆತು, ನಾಷ್ಟ ಮಾಡಿ ನಡಿ ಮತ್ ನೀ.
ಹ್ಞೂ ಬೇ.